ನಮಸ್ಕಾರ ವೀಕ್ಷಕರಿಗೆ, ಆ, ನಮಸ್ಕಾರ. ನೋಡಿ, ನಾನೀಗ ತೀರ್ಥಹಳ್ಳಿಯ ಆ, ಪುರಾಣ ಪ್ರಸಿದ್ಧವಾದಂತಹ ಪರಶುರಾಮ ಕೊಂಡದ ಹತ್ರ ಇದ್ದೀನಿ. ಎರಡು ದಿನಗಳ ಹಿಂದೆ ಇಲ್ಲಿ ನೀರು ಇರಲಿಲ್ಲ. ನೀರು ಬಂದು ಸ್ವಲ್ಪ ನೀರು ಇರ್ತಿತ್ತು ಅಷ್ಟೇ, ಈ ತರದ ಹರಿವು ಇರಲೇ ಇರಲಿಲ್ಲ. ನಿನ್ನೆ ನಿನ್ನೆ ಅಂತ ಹೇಳಿದ್ರೆ ಇವತ್ತು ನಸುಕಿನಲ್ಲಿ ಮೂರು ನಾಲ್ಕು ಗಂಟೆಯಿಂದ ಆ, ಶುರುವಾದಂಥ ಮಳೆ ಸುಮಾರು ನಾಲ್ಕೈದು ಗಂಟೆ ಸತತವಾಗಿ ಸತತವಾಗಿ ತುಂಬಾ ಚೆನ್ನಾಗಿ ರಭಸದಿಂದ ಆ, ಮಳೆ ಬಂದಿದ್ರಿಂದ ಈ ಒಂದು ವರುಣದೇವನ ಕೃಪೆಯಿಂದಾಗಿ ಮತ್ತೆ ಪರಶುರಾಮನ ಕೊಂಡದಲ್ಲಿ ಈ ಎಲ್ಲ ಭಾಗಗಳಲ್ಲಿ ನೀರಿನ ಹರಿವು ಆರಂಭ ಆಗಿದೆ. ಆ ಕಳೆದ ಅನೇಕ ದಿನಗಳಿಂದ ತೀರ್ಥಹಳ್ಳಿ ತೀರ್ಥಹಳ್ಳಿಯಿಂದ ಮುಂದೆ ಅನೇಕ ಕಡೆಗಳಲ್ಲಿ ತುಂಗಾ ನದಿ ಹರಿವು ಬಂದಾಗಿದೆ ಅಂತಕ್ಕಂಥ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು, ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇತ್ತು. ಬಹುಶಃ ಈಗ ಈ ಮಳೆಯಿಂದಾಗಿ ತುಂಬಾ ಸಕಾಲಿಕವಾಗಿ ಒಂದು ಮುಂಗಾರು ಪೂರ್ವ ಮಳೆ ಬಂದಿದೆ. ಈ ಮಳೆಯಿಂದಾಗಿ ನಿಜಕ್ಕೂ ಬಹುಶಃ ಆ, ತೀರ್ಥಹಳ್ಳಿಯ ನಂತರದ ಭಾಗಗಳಲ್ಲಿ ತುಂಗಾ ನದಿಯ ಹರಿವು ಮತ್ತೆ ಆರಂಭ ಆಗಿದೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆ, ಈ ತರದ ಹರಿವು ಇಲ್ಲಿ ಇರ್ಲಿಲ್ಲ. ಎರಡು ದಿನಗಳ ಹಿಂದೆ ನಾನು ಇಲ್ಲಿ ಎರಡು ಮೂರು ದಿನಗಳ ಹಿಂದೆ ಬಂದು ಇಲ್ಲಿ ಶೂಟ್ ಮಾಡಿದ್ದೆ. ಅವಾಗ ಇಲ್ಲಿ ಈ ಹರಿವು ಇರ್ಲಿಲ್ಲ, ಸಣ್ಣಕ್ಕೆ ಒಂದು ಹರಿವು ಬರ್ತಾ ಇತ್ತು, ಹರಿವು ಇರ್ಲಿಲ್ಲ. ಈಗ ಹರಿವು ಬಂದಿದೆ. ತುಂಬಾ ಜನ ಎಲ್ಲ ಇಲ್ಲಿ ನೋಡ್ಲಿಕ್ಕೆ ಕೂಡ ಬರ್ತಾ ಇದ್ದಾರೆ. ನೋಡಿ, ಎಷ್ಟು ಒಂದು ಮಳೆಗೆ ಎಷ್ಟು ಶಕ್ತಿ ಇದೆ ನೋಡಿ. ಒಂದು ಕೇವಲ ಒಂದು ಐದಾರು ಗಂಟೆ ಬಂದಿರತಕ್ಕಂಥದ್ದು ಮಳೆ, ಸತತವಾಗಿ ಬಂದಿರತಕ್ಕಂಥದ್ದು. ಆ ಮಳೆಯಿಂದಾಗಿ ತುಂಗಾ ನದಿ ಮತ್ತೆ ಆ, ಹರಿವು ಸ್ಟಾರ್ಟ್ ಆಗಿದೆ. ಅದರ ಒಂದು ರಭಸ ಮತ್ತು ನೀರು ಈ ರಾಮ ಪರಶುರಾಮ ಕೊಂಡದಲ್ಲಿ ಮತ್ತೆ ನೀರು ನಮಗೆ ಇಷ್ಟು ಸಮೃದ್ಧವಾಗಿ ಕಾಣ್ತಾ ಇರೋದು ನಿಜಕ್ಕೂ ಒಂದು ಆ, ಒಂದು ಒಳ್ಳೆಯ ಲಕ್ಷಣ ಅಂತ ನಾನು ಭಾವಿಸ್ಕೊಳ್ತೇನೆ. ನೋಡಿ, ನೀರು ಇಲ್ಲೆಲ್ಲ ಮೊನ್ನೆ ನೀರು ಇರಲಿಲ್ಲ, ಎಲ್ಲ ಬಂದಾದಂಗಾಗಿತ್ತು. ತುಂಬ ಚೆನ್ನಾಗಿ ನೀರು ಹರಿ ಹರಿತಾ ಇದೆ. ನಮ್ಮ ನಮ್ಮ ಪತ್ರಕರ್ತ ಮಿತ್ರರೆಲ್ಲ ನಾವೆಲ್ಲ ಒಟ್ಟಿಗೆ ಇವತ್ತು ಬಂದು ಇಲ್ವಿ ಬಂದು ಆ, ಇಲ್ಲಿ ರಾಮ ಕೊಂಡಗ ಮತ್ತು ರಾಮಕೊಂಡ ಮತ್ತು ಪರಶುರಾಮ ಕೊಂಡ ಮತ್ತು ರಾಮ ಮಂಟಪದ ಹತ್ರ ಆ, ನೋಡೋಣ ನೀರು ಹೇಗಿದೆ ಅಂತಕ್ಕಂಥ ಒಂದು ಕುತೂಹಲದಿಂದ ಇಲ್ಲಿ ಬಂದಿದ್ದೀವಿ. ನಾವೆಲ್ಲ ಪತ್ರಕರ್ತ ಮಿತ್ರರು ಇಲ್ಲಿದ್ದೀರಿ ಇಲ್ಲಿದ್ದೀವಿ. ನೋಡಿ, ರಾಮಕೊಂಡ ಹೇಗೆ ಕಾಣ್ತಾ ಇದೆ. ರಾಮಕೊಂಡದ ಹಿಂದೆ ಸೂರ್ಯಾಸ್ತಮಾನದ ಒಂದು ಚಿತ್ರಣ ಕೂಡ ಕಾಣ್ತಾ ಇದೆ ನಿಮಗೆ. ನೋಡಿ, ಸಂಜೆಯ ಸೊಬಗಿನ ಒಂದು ಸೂರ್ಯಾಸ್ತಮಾನ. ನಮ್ಮ ಹಿರಿಯ ಪತ್ರಕರ್ತರಾದಂಥ, ಕವಿಗಳಾದಂತಹ ಮತ್ತು ಆ, ಸಂಶೋಧಕರಾದಂಥ, ಶಿಲ್ಪಕಲೆಯಲ್ಲಿ ಸಂಶೋಧಕರಾದಂಥ ಜಿ ಆರ್ ಸತ್ಯನಾರಾಯಣ ಅವರು ತುಂಗೆಯ ಒಂದು ಸಂಜೆಯ ಒಂದು ಆ, ಸೌಂದರ್ಯವನ್ನು ಆಸ್ವಾದಿಸ್ತಾ ಇದ್ದಾರೆ. ಅವರಿಗೂ ಖುಷಿಯಾಗಿದೆ. ನೀರು ಎಷ್ಟು ಆ, ಇಲ್ಲಿ ಹರಿತಾ ಇದೆ ಅನ್ನೋದನ್ನು ನೋಡಿ ಖುಷಿಯಾಗಿದೆ ಅವರಿಗೆ. ನೋಡಿ, ಇಲ್ಲಿ ನೋಡಿ, ನಮ್ಮ ಜೊತೆ ಆ, ಲೇಖಕಿ ಗಾಯತ್ರಿ ಶೇಷಗಿರಿ ಅವರಿದ್ದಾರೆ. ಅವರಿಗೂ ಬಹುಶಃ ಇದನ್ನು ನೋಡಿ ಖುಷಿಯಾಗಿರ್ಬೋದು. ಅವರು ತಮ್ಮ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆ, ತುಂಗಾ ನದಿ ಇತ್ತೀಚೆಗೆ ಬತ್ತೋಗಿರೋದು ನೋಡ್ಬಿಟ್ಟು ಬಹಳ ಬೇಸರ ಆಗ್ತಾ ಇತ್ತು. ನಿನ್ನೆ ಬಂದಂತ ಮಳೆಯಿಂದಾಗಿ ಇವತ್ತು ರಭಸವಾಗಿ ಹರಿತಾ ಇರೋದು ನೋಡ್ರೆ ಬಹಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ನಮ್ಮ ತುಂಗೆ ಹರಿತಾ ಇರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you thank you Gayatri ಅವರೇ. ನಮ್ಮ ಜೊತೆ ಪತ್ರಿಕಾ ಮಿತ್ರರಾದಂಥ ಆ, ಮನುಕುಮಾರ್ ಅವರಿದ್ದಾರೆ. ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು.
ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನನ್ನ ನಮಸ್ಕಾರ. ಕಳೆದ ಬಾರಿ ನಮ್ಮ ಮಲೆನಾಡಲ್ಲಿ ಮಳೆ ಸಾಕಷ್ಟು ಕಡಿಮೆ ಆಗಿದ್ರಿಂದ ತುಂಗೆಯ ಹರಿವು ಕೆಲವೇ ದಿನಗಳಲ್ಲಿ ನಿಲ್ಲುವ ಸಂದರ್ಭ ಬಂದಿತ್ತು. ಈಗ ಎರಡು ಮೂರು ದಿನಗಳಿಂದ ಮಳೆ ಬಂದಿದ್ರಿಂದ ತುಂಗೆಯ ಹರಿವು ಮತ್ತೆ ನಿರಂತರವಾಗಿ ಸಾಗ್ತಾ ಇದೆ. ಎಷ್ಟು ಪರಿಸ್ಥಿತಿ ಹದಗೆಟ್ಟಿತ್ತು ಅಂತ ಹೇಳಿದ್ರೆ, ಮತ್ತೆ ಮಲೆನಾಡಿನ ತೀರ್ಥಹಳ್ಳಿಯಲ್ಲಿ ಸಮೇತ ಕುಡಿಯೋ ನೀರಿಗೆ ಜನ ಕಷ್ಟಪಡೋಂಥ ಪರಿಸ್ಥಿತಿ ಆಗಿದೆ. ಈಗ ಮಳೆ ಬಂದಿದ್ರಿಂದ ಜನಕ್ಕೆ ಒಂದಿಷ್ಟು ನಿಟ್ಟುಸಿರು ಬಿಡಂತಾಗಿದೆ. ಮಲೆನಾಡು ಭಾಗದ ಅಡಿಕೆ ತೋಟ ಇರ್ಬೋದು, ಗದ್ದೆಗಳಿರ್ಬೋದು, ರೈತರಂತೂ ಎಷ್ಟು ನೆಮ್ಮದಿಯಾಗಿ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟು ನೆಮ್ಮದಿ. ಹಗಲು ರಾತ್ರಿ ಮೋಟ್ರ್ ಇಟ್ಟು ನೀರು ಹೊಡೆಯುವಂಥದ್ದು, ಆಮೇಲೆ ಟ್ಯಾಂಕರ್ಗಳಲ್ಲಿ ನೀರು ಹೊಡೆಯುವಂಥದ್ದು, ರೈತರು ತಮ್ಮ ಫಸಲನ್ನ ಉಳಿಸ್ಕೊಳ್ಳೋಂಥದ್ದು, ಅಡಿಕೆ ಸಸಿನ ಉಳಿಸ್ಕೊಳ್ಳೋಂಥ ಕಷ್ಟದ ಪರಿಸ್ಥಿತಿ ಇತ್ತು. ಈ ಮಳೆ ಬಂದಿದ್ರಿಂದ ರೈತರಿಗಾಗ್ಲಿ, ಈ ಮಲೆನಾಡಿನ ಭಾಗದ ಜನಕ್ಕಾಗ್ಲಿ ತುಂಬಾ ಅನುಕೂಲ ಆಗಿದೆ.
Thank you thank you Manukumar. ನೋಡಿ, ಸಂಜೆಯ ಸೂರ್ಯ ಅಸ್ತಮಾನ ಆಗಿದೆ, ಸೂರ್ಯಾಸ್ತಮಾನ ಆಗಿದೆ ಈಗ. ಆದರೆ ಸತ್ಯಣ್ಣ ಏನೋ ಒಂದು ಆ, ಒಂದು ಪ್ರಯೋಗದಲ್ಲಿ ತೊಡಗಿದ್ದಾರೆ. ಫೋಟೋ ತೆಗಿತಾ ಇದ್ದಾರೆ ಅವರು. ಹಾಂ, ಫೋಟೋ ಪ್ರಯೋಗ ನೋಡಿ. ತುಂಗೆಯ ಜುಳು ಜುಳು, ತುಂಗೆಯ ನಿನಾದ. ನೋಡಿ, ರಾಮ ಮಂಟಪ. ಈಗ ಸಂಜೆ ಆರು ಕಾಲು. ರಾಮ ಮಂಟಪದ ನೋಟ ನೋಡಿ ಹೇಗೆ ಕಾಣ್ತಾ ಇದೆ ನೋಡಿ. ಆ ಕಡೆ ತೀರ್ಥಹಳ್ಳಿಯ ಕಮಾನು ಸೇತುವೆ, ಕುರುವಳ್ಳಿಯ ಕಮಾನು ಸೇತುವೆ ನೋಡಿ. ಇಲ್ಲೇ ಕೂತ್ಕೊಳ್ಳೋಣ ಅಂತ ಅನ್ಸತ್ತೆ. ನಿಜಕ್ಕೂ ಬಹಳ ಸಂತೋಷದ ಸುದ್ದಿ. ಮತ್ತೆ ಹರಿವು ಸ್ಟಾರ್ಟ್ ಆಗಿದೆ, ಹರಿವು ಸ್ಟಾರ್ಟ್ ಆಗಿದೆ. ನಮ್ಮ ಜೊತೆ ಆ, ಹಿರಿಯ ಪತ್ರಕರ್ತರು, ಕವಿಗಳು, ಆ, ಸಂಶೋಧಕರು, ಶಿಲ್ಪಕ ಇದರಲ್ಲಿ ಸಂಶೋಧಕರವರು ಅವರು ಇಲ್ಲಿ ಇದ್ದಾರೆ. ಸ ಜಿ ಆರ್ ಸತ್ಯನಾರಾಯಣ ಅವರು ತಮ್ಮ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕು, ಹೇಳಿ.
ಪುರಾಣ ಹಾಗೂ ಐತಿಹಾಸಿಕವಾಗಿ ಈ ಕ್ಷೇತ್ರ ಬಹಳ ಮಹತ್ವ ಪಡೆದಿದೆ. ನೋಡಿ, ರಾಮಮಂಟಪ ಏನಿದೆ, ಕೆಳಗಡೆ ರಾಮಕುಂಡ ಇದೆ, ರಾಮಕುಂಡ ಇದೆ. ರಾಮಕುಂಡದ ಪಕ್ಕದಲ್ಲಿ ಒಂದೊಂದು ನಲವತ್ತೈವತ್ತು ರಥಗಳು ಕೆತ್ತಂತ ಈಗ ಬಂದ ಶಾಸನ ಈ ಶಾಸನಗಳ ಅಧ್ಯಯನನೂ ಮಾಡಿದ್ದಾರೆ. ಎಲ್ಲ ಅವರು ಸೇವೆ ಮಾಡಿರೋದು, ಇದ್ದಂಥವರು ಇದ್ದಂಥ ಕಾಲ ಸೇವೆ ಮಾಡಿರೋದು. ಸರಿಸುಮಾರು ಇದಕ್ಕೆ ಈ ಕೆತ್ತಿರೋ ಶಾಸನಕ್ಕೆ ನಾನ್ನೂರು ವರ್ಷದ ಮೇಲೆ ಇತಿಹಾಸ ಇದೆ. ಒಂದು ಅಪೂರ್ವ. ಎಳೆಮಾಸ ಟೈಮಲ್ಲಿ ದೇವರ ತೆಪ್ಪೋತ್ಸವ ಅಂತ ಏನಾಗುತ್ತೆ, ಅದಕ್ಕಿಂತ ಮೊದಲು ಓಕಳಿ ಸ್ನಾನ ಆಗುತ್ತೆ. ಓಕಳಿ ಸ್ನಾನದಲ್ಲಿ ಇಲ್ಲಿ ಆಂಜನೇಯ ಸ್ವಾಮಿ ಇದೆ ನೋಡಿ, ಇಲ್ಲಿ ಇರೋದು.
ಹ್ಞೂ
ಅದಕ್ಕೆಲ್ಲ ನೀರು ಹಾಕಿ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ. ಆಮೇಲೆ ದೇವರ ಉತ್ಸವ ಮೂರ್ತಿಯನ್ನು ಈ ಹೊಂಡದೊಳಗೆ ನಿಲ್ಲಿಸಿ ಅದಕ್ಕೆ ಸ್ನಾನ ಮಾಡಿಸಿ ನಂತರದಲ್ಲಿ ತೆಪ್ಪೋತ್ಸವಕ್ಕೆ ಸಾಯಂಕಾಲ ಹೊರಡುತ್ತದೆ.
ನೀರು ಮತ್ತೆ ಹರಿವು ಸ್ಟಾರ್ಟ್ ಆಗಿದೆಲ್ಲ ಚೆನ್ನಾಗಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹರಿವು ಸ್ಟಾರ್ಟ್ ಆಗಿದೆ. ನೀರು ನೋಡಿ, ಎರಡೇ ಮಳೆಗೆ ತೀರ್ಥಹಳ್ಳಿ ತಾಲೂಕಲ್ಲಿ ಬರದಿಂದ ಬಿಸಿಲು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮೂವತ್ತು ಮೂವತ್ತೇಳು ಡಿಗ್ರಿ ಹೋಗಿತ್ತು.
ಹಾಂ ಹಾಂ
ಒಂದೇ ದಿವಸದಲ್ಲಿ ಇಪ್ಪತ್ತೆಂಟಕ್ಕೆ ಬಂದಿದೆ ಅದು.
ಹೌದೌದೌದು
ಸೊ ಇದು ಇವತ್ತಿನ ಅನುಭವ. ಇದು ಏನು ಜುಲೈ ಇಪ್ಪತ್ತನೇ ತಾರೀಕು ಏನಿದೆ ಇವತ್ತಿನ ಅನುಭವ.
ಹೌದು.
ಹತ್ತೊಂಬತ್ತು ಸಾರಿ ಏಪ್ರಿಲ್ ಏಪ್ರಿಲ್ ಇಪ್ಪತ್ತನೇ ತಾರೀಕು ಎಷ್ಟು ತಂಪಿದೆ ಅಂತ ಹೇಳಿದ್ರೆ, ಅದು ಹತ್ತೊಂಬತ್ತಕ್ಕೊಂದು ಒಳ್ಳೆ ಮಳೆ ಬಂತು.
ಜುಲೈ ಅಲ್ಲ, ಏಪ್ ಇವತ್ತು ಈಗ ಏಪ್ರಿಲ್. ಹೌದು, ಇವತ್ತು ಬೆಳಗ್ಗೆ ಬಂತು.
ಒಂದು ದಿವಸ ಇಡೀ ಬೆಳಿಗ್ಗೆ ಬಂದಿತ್ತು, ಭಾಳ ಒಳ್ಳೆ ಮಳೆ ಅದು.
ಹ್ಞೂ ನೋಡಿ ರಾಮಮಠ ಪ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸಂಜೆ ಹೊತ್ತಲ್ಲಿ. ದೂರದಲ್ಲಿ ಕಾಣುವಂಥದ್ದು ರಾಮೇಶ್ವರ ದೇವಸ್ಥಾನ.
ಆಯುಷಿ. ಆಯುಷಿ, ನನ್ನ ಹೆಸರು ಕೃಷ್ಣ, ನಮ್ಮ ಅಪ್ಪ ಹೆಸರು
ನಿನ್ನ ಹೆಸರೇನಮ್ಮ?
ಆಯುಷಿ ಕೃಷ್ಣ.
ಹಾಂ, ಏನು ಓದ್ತಾ ಇದೆಯಾ?
ನಾನು ಆರನೇ ಸ್ಟ್ಯಾಂಡರ್ಡ್ ಓದ್ತೇನೆ.
ಹಾಂ, ಏನು ಅನಿಸ್ತು ನಿಂಗೆ ಇದೆಲ್ಲ ನೋಡಿ?
ಚೆನ್ನಾಗಿ ಅನಿಸ್ತು.
ಹೌದಾ? ಈಗ ನೀರು ಈಗ ಇರಲಿಲ್ಲ ಇಲ್ಲಿ, ಇದು ಈ ಕಡಿಮೆ ಇತ್ತು. ಈಗ ಮಳೆ ಬಂದಿದ್ದರಿಂದ ಎಷ್ಟು ನೀರು ಇರೋದು.
ಹಾ, ನಿನ್ನೆ ಇವತ್ತು ಬೆಳಿಗ್ಗೆ ಎಲ್ಲ ಮಳೆ ಬಂತು.
ಹಾಂ, ಹೌದು ಹೌದು ಹೌದು. ನೀನೇನು ಮಾಡ್ತೀಯಪ್ಪ?
ನಾನು ನೈನ್ತ್ ಕ್ಲಾಸ್.
ಎಲ್ಲಿ ಓದೋದು?
ಬೆಂಗಳೂರು ಶ್ರೀ ಚೈತನ್ಯ.
ಹೌದಾ, ಇಲ್ಲಿಗೆ ಬಂದಿರೋದಾ ಈಗ?
ಹಾಂ.
ನೀವಿಬ್ಬರು ಬಂದಿರೋದಾ? ನೀವಿಬ್ಬರು ಬೆಂಗಳೂರಲ್ಲಿ ಓದ್ತಾ ಇದ್ದೀರಾ?
ಹಾ.
ಹಾಂ, ನಿಮ್ಮ ಊ ಸ್ವಂತ ಊರು ಇಲ್ಲ, ಅಜ್ಜನ ಅಜ್ಜನ ಮನೆನಾ ಇದು? ತಾತನ ಮನೆನಾ?
ಪ್ಯಾಟರ್ನ್.
ಹಾಂ ಹಾಂ, ಯಾವಾಗ ಹೋಗ್ತೀರಾ ವಾಪಸ್ಸು?
Next month seventh.
ಹೌದಾ, ಎಂಜಾಯ್ ಮಾಡಿ ಆಯಿತಾ? ಓಕೆ. ಹಾಂ, ನೋಡಿ ನಮ್ಮ ಸತ್ಯಣ್ಣ ಒಂದು ಶಿಲ್ಪ ತೋರಿಸ್ತಾ ಇದ್ದಾರೆ. ಹೇಳಿ ಹೇಳಿ. ರಾಮ.
ರಾಮ ಕುಟ್ರ ಇವರ ಸೇವೆ ಅಂತ ಆ್ಯಕ್ಚುಲಿ ಇದು ಸೇವೆ ಅಂತ ಇರ್ತದೆ.
ಹಾಂ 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 ನೋಡಿ ಬಂಡೆ ಯಾವ ಥರ ಇದೆ ನೋಡಿ, ಹೆಂಗೆ ಕೂತಿದೆ ನೋಡಿ. ಇದು ನ್ಯಾಚುರಲ್ ಆಗಿ ಕೂತಿರೋದು ಇದು, ಯಾರೋ ಕೂರ್ಸ್ದಂಗಿದೆ ನೋಡಿ ಇಲ್ಲೆಲ್ಲ ಬಂಡೆಗಳು. ಇದೆಲ್ಲ ನೀವು ಹಂಪಿ ಕಡೆ ಎಲ್ಲ ಹೋದರೆ ಇದೆಲ್ಲ ಭಯಂಕರ ಬಂಡೆಗಳೆಲ್ಲ ಇದ್ದಾವೆ, ವಿಜಯನಗರ ಸಾಮ್ರಾಜ್ಯ ಹಂಪಿ ಕಡೆ ಎಲ್ಲ ಹೋದರೆ. ನೋಡಿ, ನಾನೀಗ ಜಗದ ಕವಿ, ಯುಗದ ಕವಿ, ಜ್ಞಾನಪೀಠ ಪುರಸ್ಕೃತ ಸಾಹಿತಿ ಮೊದಲ ಪಂಪ ಪ್ರಶಸ್ತಿ ವಿಜೇತರಾದಂಥ ಪುರಸ್ಕೃತರಾದಂಥ ಕುವೆಂಪು ಅವರು ನಡೆದಾಡಿದಂತಹ ಕಲ್ಲು ಸಾರದ ಹತ್ರ ಬಂದಿದ್ದೀನಿ. ನೋಡಿ, ಈ ಕಲ್ಲು ಸಾರ ಇದ್ದಂಥ ಸಂದರ್ಭದಲ್ಲಿ ಸೇತುವೆ ಇರಲಿಲ್ಲ. ನೋಡಿ, ಸೇತುವೆ ಇರಲಿಲ್ಲ. ಆಗ ಬೇಸಿಗೆನಲ್ಲಿ ಈ ಕಡೆ ಕೊಪ್ಪ ಮತ್ತು ಕುಪ್ಪಳ್ಳಿ, ಕುವೆಂಪು ತವರೂರು ಕುಪ್ಪಳ್ಳಿಯಿಂದ ಎಲ್ಲ ಬರ್ತಿರೋರು ಈ ಕಲ್ಲು ಸಾರದ ಮೇಲೆ ಬರ್ತಾಯಿದ್ರು. ಕುವೆಂಪು ಕೂಡ ತಮ್ಮ ಮಿಡ್ಲ್ ಸ್ಕೂಲ್ ಓದಲಿಕ್ಕೆ, ಹೈಸ್ಕೂಲ್ ಓದಲಿಕ್ಕೆ, ನಂತರದ ಶಿಕ್ಷಣ ಪಡೀಲಿಕ್ಕೆ ಶಿವಮೊಗ್ಗ ಮತ್ತು ಮೈಸೂರು ಇಲ್ಲಿ ಶಿಕ್ಷಣ ಪಡೀಲಿಕ್ಕೆ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗುವಾಗ ಮತ್ತು ಮರಳಿ ಊರಿಗೆ ಬರುವಾಗ ಬೇಸಿಗೆನಲ್ಲಿ ಕಲ್ಲು ಸಾರದ ಮೇಲೆ ಹೋಗ್ತಾಯಿದ್ರು. ಅವ್ರಿಗೆ ಎತ್ತಿನ ಗಾಡಿಯಲ್ಲಿ ಕಾ ಕಾಯ್ತಾ ಇರ್ತಿತ್ತು ಕುರುವಳ್ಳಿಲಿ. ಅಲ್ಲಿಂದ ಎತ್ತಿನ ಗಾಡೀಲಿ ಹೋಗ್ತಾಯಿದ್ರು. ಎತ್ತಿನ ಗಾಡೀಲಿ ಬರ್ತಿದ್ರು, ಬಂದು ನಡ್ಕೊಂಡು ಬಂದು ಇಲ್ಲಿ ಕಲ್ಲು ಸಾರ ದಾಟ್ತಾಯಿದ್ರು. ಇಲ್ಲಿ ಅವಾಗ ಇಲ್ಲಿ ರಥಬೀದಿ ಅಂತ ಇದೆ ದೇವಸ್ಥಾನದ ಹತ್ರ, ಅದು ಪ್ರಮುಖ ಒಂದು ರಸ್ತೆ ಮತ್ತು ವಾಣಿಜ್ಯ ಕೇಂದ್ರ ಆಗಿತ್ತು ಅದು. ಅಲ್ಲಿ ಕೃಷ್ಣಪ್ಪಯ್ಯನ ಒಂದು ಹೋಟ್ಲಿತ್ತು, ಅದು ಭಾಳ ಫೇಮಸ್ಸು. ಅದ್ರ ಬಗ್ಗೆ ನಮ್ಮ ಸತ್ಯಣ್ಣ ಒಂದು ಎರಡು ಅಭಿಪ್ರಾಯಗಳನ್ನು ತಿಳಿಸ್ತಾರೆ.
ತೀರ್ಥಹಳ್ಳಿಲಿ ಬಹಳ ಅದ್ಭುತವಾದ ಒಂದು ಏನು ಊಟದ ಮನೆ ಅಂತಲೇ ಹೇಳ್ಬೋದು. ನೋಡಿ, ಕೃಷ್ಣಪ್ಪನ ಹೋಟ್ಲು ಅಂತ ಹೇಳಿದ್ರೆ ಇತಿಹಾಸ ಪ್ರಸಿದ್ಧ ತೀರ್ಥಹಳ್ಳಿಯೊಳಗೆ ಈ ಕಾಲಕ್ಕೆ. ಈಗಿನವರಿಗೆಲ್ಲ ಗೊತ್ತಿಲ್ಲ. ಹಿಂದೆ ತೀರ್ಥಹಳ್ಳಿಯಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಕೃಷ್ಣಪ್ಪನ ಹೋಟೆಲ್ ಲಾಡ್ಜ್ ಸಹಿತ ಇತ್ತು. ಅವ್ರ ಮ ಬಿಲ್ಡಿಂಗ್ ಮೇಲ್ಗಡೆ ಒಂದು ಎಂಟು ರೂಮ್ ಇತ್ತು. ವಿದ್ಯಾರ್ಥಿಗಳೆಲ್ಲ ಬಿಲ್ಡಿಂಗಲ್ಲಿ ಇದ್ಕೊಂಡು ಶಾಲಾ ಕಾಲೇಜಿಗೆ ಹೋಗಿ ಬರ್ತಾಯಿದ್ರು. ಕೃಷ್ಣಪ್ಪನ ಮಸಾಲೆ ದೋಸೆ ಅಂತ ಹೇಳಿದ್ರೆ ಅದ್ಭುತ. ಮನೆಯಲ್ಲಿ ಮಾಡಿದ ಬೆಣ್ಣೆ ಕಡೆದ ತುಪ್ಪ, ತುಪ್ಪನ ಅವ್ರು ಎಮ್ಮೆ ಕಟ್ಟಿದ್ರು.
ಹಾಂ, ವಾವ್ ವಾವ್ ವಾವ್
ಹೋಟೆಲಿಗೋಸ್ಕರ ಎಮ್ಮೆ ಕಟ್ಟಿದ್ರು ಅವರು. ಸುಮಾರು ಒಂದು ಹತ್ತು ಹದಿನೈದು ಎಮ್ಮೆ ಕಟ್ಟಿದ್ರು ಅಂತ ನಾವು ಕೇಳಿ ನೆನಪು. ಮತ್ತು ನಾವು ಅವರಿದ್ದ ದೋಸೆ ತಿಂದಿದ್ದೀವಿ.
ಹಾಂ ಹಾಂ ಹಾಂ
ಒಳಗಡೆ ಹೋದರೆ ವಿಶೇಷವಾಗಿ ಮಣೆ ಹಾಕಿ, ಮಣೆ ಬುಡದಲ್ಲಿ ಒಂದು ಬಾಳೆಲೆ ಹಾಕಿ, ಬಾಳೆಲೆ ಮೇಲೆ ತಿಂಡಿ ಹಾಕೋದು ವಿಶೇಷ, ಅದ್ಭುತ.
ಹಾಂ ಹಾಂ ಸರಿ ಸರ್, ಕೃಷ್ಣಪ್ಪಯ್ಯನ ಹೋಟ್ಲಿನ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಸತ್ಯಣ್ಣವರು ಹೇಳಿದ್ದಾರೆ.
ಈಗಲೂ ಅವ್ರ ಕುಟುಂಬದವ್ರು ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ ಅಲ್ಲಿ.
ಸರಿ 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 ಸರಿ. ನೋಡಿ, ಸಿದ್ದೇಶ್ವರ ಗುಡ್ಡ ಕಾಣ್ತಾ ಇದೆ ನೋಡಿ ಇಲ್ಲಿ ನಮಗೆ, ಸಂಜೆಯ ಸಿದ್ದೇಶ್ವರ ಗುಡ್ಡದ ನೋಟ. ಆಮೇಲೆ ನೀರಿನ ಹರಿವು ನೋಡಿ ನೋಡಿ ಎಲ್ರಿಗೂ ಸಂತೋಷ ಆಗ್ಬೋದು ಈಗ. ಈ ಹರಿವು ಚೆನ್ನಾಗಿರೋದ್ರಿಂದ ತೀರ್ಥಹಳ್ಳಿಗಿಂತ ಮುಂದೆ ಕೂಡ ನೀರಿನ ಹರಿವು ಆಗೇ ಆಗತ್ತೆ. ಏನು ಸತ್ಯಣ್ಣ? ಯಾಕಂದರೆ ನೀರಿನ ಹರಿವು ಅಷ್ಟು ಜೋರಿದೆ, ಅಷ್ಟು ಅಷ್ಟು ಜೋರಾಗಿ ಬಂದಿತ್ತು ಮಳೆ ಸತತವಾಗಿ ನಾಲ್ಕೈದು ಗಂಟೆ. ನೋಡಿ ಎಲ್ಲ ಬಂಡೆಗಳು, ಕಲ್ಲು ಸಾರ ಮತ್ತೊಮ್ಮೆ ತೋರಿಸ್ತೀನಿ. ನಾನು ಟಿ ಕೆ ರಮೇಶ್ ಶೆಟ್ಟಿ, ಅಂತರಂಗ ತೀರ್ಥಹಳ್ಳಿ ಅಂತ ಇದೆ ಅಂತರಂಗ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ವೀಕ್ಷಿಸಿ, ಲೈಕ್ ಮಾಡಿ, ಪ್ರೋತ್ಸಾಹ ಕೊಡಿ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಬಿತ್ತರಿಸ್ತಾ ಇರ್ತೀವಿ. ಮತ್ತೊಂದು ಕಾರ್ಯಕ್ರಮದ ಜೊತೆಗೆ ನಾನು ನಿಮ್ಮ ಜೊತೆ ಮತ್ತೆ ಮಾತನಾಡಲಿಕ್ಕೆ ಬರ್ತೀನಿ. ವೀಕ್ಷಿಸಿದಂಥ ಎಲ್ರಿಗೂ ನಮಸ್ಕಾರ, ಕೃತಜ್ಞತೆಗಳು, ಧನ್ಯವಾದಗಳು. ಖುದಾಫೀಸ್, ಮತ್ತೆ ಭೇಟಿಯಾಗೋಣ. Good bye.